Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ನೀವೀಗ ನೋಡ್ತಾ ಇದ್ದೀರಾ ಬೃಹತ್ ಸಿರಿಧಾನ್ಯ ಮೇಳ ಸರಗೂರು. ಇಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯ ನೇತೃತ್ವದಲ್ಲಿ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಮೂರು ದಿನಗಳ ಕಾಲ ಸಿರಿಧಾನ್ಯ ಮೇಳ ನಡೀತು. ನಾವು ಈಗ ಆ ದೃಶ್ಯವನ್ನೆಲ್ಲ ನೋಡ್ತಾ ಇದ್ದೀವಿ. ಈ ಸಿರಿಧಾನ್ಯ ಮೇಳದಲ್ಲಿ ಸಿರಿಧಾನ್ಯಕ್ಕೆ ಸಂಬಂಧಿಸಿದಂಥ ವಸ್ತು ಪ್ರದರ್ಶನಗಳನ್ನು, ಸ್ಟಾಲ್ಗಳನ್ನು, ಮಾರಾಟ ಮಳಿಗೆಗಳನ್ನು ಇಡಲಾಗಿತ್ತು. ಇಲ್ಲಿ ಬಂದಂಥವರಿಗೆ ಸಿರಿಧಾನ್ಯದ ಮಹತ್ವ, ಸಿರಿಧಾನ್ಯ ಬಳಸೋದ್ರಿಂದ ನಾವು ಹೇಗೆಲ್ಲ ಆರೋಗ್ಯವಂತರಾಗಿರ್ಬೋದು, ಕಾಯಿಲೆಗಳನ್ನು ಒದ್ದೋಡಿಸ್ಬೋದು ಅನ್ನುವಂಥ ವಿಚಾರಗಳನ್ನೆಲ್ಲ ಇಲ್ಲಿ ತಿಳಿಸಲಾಗ್ತಿತ್ತು. ಬನ್ನಿ ಈಗ ನಾವು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋವನ್ನು ನೀವೇ ಮೊದಲು ನೋಡ್ಬೋದು. ಅಷ್ಟಕ್ಕೂ ಮುಂಚೆ ಎಲ್ಲರೂ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಸಿರಿಧಾನ್ಯ ಅಂತಂದರೆ ಹೆಸರೇ ಸೂಚಿಸೋ ಹಾಗೆ ಸಿರಿ ಅಂದರೆ ಸಂಪತ್ತು, ಸಮೃದ್ಧಿ. ಅಂದರೆ ಆಗಿನ ಕಾಲದಲ್ಲೆಲ್ಲ ಸಿರಿಧಾನ್ಯಗಳನ್ನೇ ಬಳಸ್ತಾಯಿದ್ರು. ನವಣೆ, ಜೋಳ ಮತ್ತು ಸಜ್ಜೆ, ಹೀಗೆ ನಾನಾ ರೀತಿಯ ಸಿರಿಧಾನ್ಯಗಳನ್ನು ಬಳಸ್ತಾಯಿದ್ರು. ಎಲ್ಲರೂ ಆರೋಗ್ಯವಾಗಿರ್ತಿದ್ರು, ಶತಾಯುಗಳಾಗಿ ಬಾಳ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲಿ ಸಿರಿಧಾನ್ಯ ಮಾಯವಾಗಿದೆ. ಫಾಸ್ಟ್ ಫುಡ್ಡು, ವೇಸ್ಟ್ ಫುಡ್ಡು, ಇನ್ಯಾವುದಾವುದೋ ಒಂದಷ್ಟು ಫುಡ್ಗಳು ಸೇರಿಕೊಂಡು ಐವತ್ತು ವರ್ಷ ಬದುಕೋದೇ ಕಷ್ಟ ಆಗ್ಬಿಟ್ಟೈತೆ. ಹಂಗಾಗೈತೆ ಈಗ ನಮ್ಮ ಪರಿಸ್ಥಿತಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಇನ್ನಾದರೂ ಸಿರಿಧಾನ್ಯಗಳನ್ನು ಬಳಸೋಣ. ಸಿರಿಧಾನ್ಯ ಬಳಸೋದ್ರಿಂದ ಬಿ ಪಿ, ಶುಗರು ಮತ್ತು ಬೇರೆ ಬೇರೆ ಥರದ ಕಾಯಿಲೆಗಳೆಲ್ಲ ದೂರ ಹೊರ್ಟೋಗ್ತವೆ, ನಮ್ಮ ಹತ್ರನೇ ಬರಲ್ಲ. ಸಿರಿಧಾನ್ಯ ಬಳಸಬೇಕು, ಬೆಳೆಸಬೇಕು ಮತ್ತು ಎಲ್ಲರಿಗೂ ಕೊಡಬೇಕು. ಇತ್ತೀಚೆಗೆ ರೈತರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಸಿರಿಧಾನ್ಯ ಮತ್ತು ಆಹಾರ ಧಾನ್ಯಗಳನ್ನು ಬೆಳೆಯೋಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂತಂದರೆ ಕೆಲವು ಕಡೆ ಆನೆಗಳ ಕಾಟದಿಂದ ಬೆಳೀತಾ ಇಲ್ಲ, ಮತ್ತು ಕೆಲವು ಕಡೆ ಮಳೆ ಸರಿಯಾಗಿ ಆಗಲ್ಲ, ಇನ್ನೊಂದಷ್ಟು ಕಡೆ ನೀರಿನ ಸಮಸ್ಯೆ, ರೈತರಿಗೂ ಅವ್ರದ್ದೇ ಆದಂಥ ಸಮಸ್ಯೆಗಳಿರ್ತವೆ. ಅಲ್ಲಿಯ ಹವಾಮಾನಕ್ಕನುಗುಣವಾಗಿ ಅವರು ಬೆಳೀತಾರೆ. ಈಗ ಉದಾಹರಣೆಗೆ ನಮ್ಮ ತಾಲೂಕಿನಲ್ಲೇ ತಗೊಳ್ಳಿ, ನಮ್ಮ ಸರಗೂರು ಎಚ್ ಡಿ ಕೋಟೆ ಭಾಗದಲ್ಲಿ ಮೊದಲೆಲ್ಲ ಜೋಳ ಬೆಳೀತಾಯಿದ್ರು, ಮಾಮೂಲಿ ಜೋಳನ. ಆ ಜೋಳ ಮಾಯವಾಗಿ ಹೊರ್ಟೋಯ್ತು, ಎಲ್ಲೂ ಕಾಣ್ತಾನೇ ಇಲ್ಲ. ಎಲ್ಲಿ ನೋಡಿದ್ರೂ ಹತ್ತಿ ಕಾಣುತ್ತೆ. ಅದು ಬಿಟ್ಟರೆ ಇತ್ತೀಚೆಗೆ ಗೇಲು, ಗೇಲು ಅಂದರೆ ಚಿಯಾ ಅಂತ ಏನು ಕರಿತೀವಿ, ಅದು ಜಾಸ್ತಿ ಕಾಣ್ತಾ ಇದೆ. ಅದು ನಮ್ಮ ರೈತರ ತಪ್ಪು ಅಲ್ಲ, ಯಾಕಂತಂದರೆ ನಮ್ಮದು ಕಾಡಂಚಿನ ಪ್ರದೇಶ ಆಗಿರೋದ್ರಿಂದ ಬೇರೆ ಬೆಳೆಗಳನ್ನು ಹಾಕಿದ್ರೆ ಆನೆಗಳು, ಹಂದಿಗಳು, ಬೇರೆ ಬೇರೆ ಕಾಡು ಪ್ರಾಣಿಗಳು ಅವನ್ನ ಸರ್ವನಾಶ ಮಾಡಿ ರೈತರಿಗೆ ತುಂಬ ಅನಾನುಕೂಲ ಉಂಟು ಮಾಡ್ತವೆ. ಅದೇ ಗೇಲ್ ಹಾಕಿದ್ರೆ ಯಾವ ಪ್ರಾಣಿ ಪಕ್ಷಿಗಳು ತಿನ್ನಲ್ಲ, ಏನಿಲ್ಲ. ರೈತರಿಗೆ ಅದೊಂದು ವಾಣಿಜ್ಯ ಬೆಳೆಯಾಗಿ ಏನಾಗಿದೆ, ಇತ್ತೀಚೆಗೆ ಆಹಾರ ಧಾನ್ಯಗಳು ಕಡಿಮೆಯಾಗಿ ಬೇರೆ ವಾಣಿಜ್ಯ ಬೆಳೆಗಳನ್ನು ಹಾಕೋಕ್ಕೆ ಶುರು ಮಾಡಿದ್ದಾರೆ, ಶುಂಠಿ ಮತ್ತು ಬೇರೆ ಬೇರೆ ಥರದ್ದನ್ನೆಲ್ಲ. ಹಾಗೆಯೇ ರಾಯಚೂರು ಭಾಗದಲ್ಲೂ ಸಹ, ಇಲ್ಲಿ ರಾಯಚೂರ್ದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿಗೆ ಸ್ಟಾಲ್ ಹಾಕೋಕ್ಕೆ ರಾಯಚೂರಿಂದನೂ ಸಹ ಒಂದು ತಂಡ ಬಂದಿತ್ತು. ರಾಯಚೂರು ಅಂದರೆ ಅದು ಭತ್ತದ ಕಣಜ. ಅಲ್ಲಿ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳು ಯಥೇಚ್ಛವಾಗಿ ನೀರಿನ ವ್ಯವಸ್ಥೆಯನ್ನು ಒದಗಿಸ್ಕೊಡೋದ್ರಿಂದ ಅದು ಭತ್ತದ ಕಣಜ, ಭತ್ತವನ್ನು ಜಾಸ್ತಿ ಬೆಳೀತಾರೆ.
ಹಾಗೆಯೇ ಅಲ್ಲಿ ಮಳೆ ತುಂಬ ಕಡಿಮೆ ಇರೋದ್ರಿಂದ ಅಲ್ಲಿ ಜಾಸ್ತಿ ಹತ್ತಿಯನ್ನು ಬೆಳೀತಾರೆ. ಮತ್ತು ಅಲ್ಲಿಗನುಗುಣವಾಗಿ ಮೆಣಸಿನ್ಕಾಯಿ ಇರ್ಬೋದು, ಮತ್ತು ಬೇರೆ ಬೇರೆ ಥರದ ಬೆಳೆಗಳನ್ನು ಅಲ್ಲಿ ಬೆಳೀತಾರೆ. ಆದರೆ ಸಿರಿಧಾನ್ಯದ ವಿಚಾರಕ್ಕೆ ಬಂದಾಗೆ ರಾಯಚೂರಲ್ಲಿ ಜೋಳವನ್ನು ಜಾಸ್ತಿ ಬೆಳೀತಾರೆ. ಯಾಕೆಂದರೆ ಅದು ಜೋಳ ಅಲ್ಲಿ ರೊಟ್ಟಿಗೆ ತುಂಬ ಬೇಕಾದಂಥದ್ದು. ಮತ್ತು ಸಜ್ಜೆ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಜೋಳದ ಖಡಕ್ ರೊಟ್ಟಿ, ಸಜ್ಜೆ ಖಡಕ್ ರೊಟ್ಟಿ, ಹೀಗೆಲ್ಲ ಬೇರೆ ಥರದ ಎಲ್ಲ ಅದನ್ನು ಅಲ್ಲಿ ಮಾಡ್ತಾರೆ. ಆದರೆ ನಮ್ಮ ಮೈಸೂರು ಭಾಗದಲ್ಲಿ, ಅದರಲ್ಲೂ ನಮ್ಮ ಸರಗೂರು ಎಚ್ ಡಿ ಕೋಟೆ ಭಾಗದಲ್ಲಿ ರಾಗಿ ಬೆಳೆಯೋರು ಕಡಿಮೆ ಆಗಿದ್ದಾರೆ, ಜೋಳ ಬೆಳೆಯೋರು ಕಮ್ಮಿ ಆಗಿದ್ದಾರೆ. ನವಣೆ ಅಂತೂ ನೋಡೇ ಇಲ್ಲ ಬಿಡಿ, ಹಂಗಾಗ್ಬಿಟ್ಟೈತೆ ಈಗ. ಮೊದಲೆಲ್ಲ ನವಣೆ ಗಂಜಿ, ನವಣೆಯಲ್ಲಿ ಅನ್ನ ಮಾಡೋವಂಥದ್ದು, ಜೋಳದಲ್ಲಿ ರೊಟ್ಟಿ ಮಾಡೋವಂಥದ್ದು, ಜೋಳದಲ್ಲಿ ಮುದ್ದೆ ಮಾಡೋವಂಥದ್ದು, ಹೀಗೆ ಎಲ್ಲ ಥರದ್ದು ಇತ್ತು. ಆದರೆ ಇತ್ತೀಚೆಗೆ ಆಹಾರ ಧಾನ್ಯಗಳು, ಸಿರಿಧಾನ್ಯಗಳು ತುಂಬ ಕಡಿಮೆ ಆಗಿದೆ. ಇನ್ನಾದರೂ ನಾವೆಲ್ಲ ಸಿರಿಧಾನ್ಯಗಳನ್ನು ಬೆಳೆಸೋಣ, ಆರೋಗ್ಯದಲ್ಲಿ ಸಿರಿಯನ್ನು ಕಾಣೋಣ. ಇಲ್ಲಿ ನೋಡಿ, ರಾಗಿಯಿಂದ ಮಾಡಿರುವಂಥ ಬೋಟಿ, ರಾಗಿಯಿಂದ ಮಾಡಿರುವಂಥ ರೊಟ್ಟಿ, ರಾಗಿಯಿಂದ ಮಾಡಿರುವಂಥ ಇತರೆ ತಿಂಡಿ ತಿನಿಸುಗಳನ್ನೆಲ್ಲ ಮಾರಾಟಕ್ಕೆ ಇಟ್ಟಿದ್ದರು. ಜನರು ತುಂಬ ಚೆನ್ನಾಗಿ ಅದನ್ನು ತಗೊಂಡ್ರು, ತಿಂದರು. ಮುಂದಿನ ವೀಡಿಯೋದಲ್ಲಿ ಸಿರಿಧಾನ್ಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನೋಡಿದ್ರಲ್ವಾ ಈ ವಿಡಿಯೋವನ್ನು, ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.